IPL season 18ರ ಬಗ್ಗೆ ಚರ್ಚೆ ನಡೆಯುತ್ತಿರುವಾಗಲೇ RCB ಅಭಿಮಾನಿಗಳಿಗೆ ಒಂದೊಂದೇ ಗುಡ್ ನ್ಯೂಸ್ಗಳು ಸಿಗ್ತಾ ಇದೆ. ಒಂದು ಕಡೆ ದೇಸಿ ಟೂರ್ನಿಯಲ್ಲಿ ರಜತ್ ಪಾಟಿದಾರ್ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ ಭರವಸೆ ನೀಡುತ್ತಿದ್ರೆ, ಇತ್ತ ಈ ಬಾರಿ RCB ತಂಡದ ಟಾಪ್ 6 ಬ್ಯಾಟ್ಸ್ಮನ್ಗಳು ಯಾರು ಅನ್ನೋದನ್ನ RCB coach Andy Flower reveal ಮಾಡುವ ಮೂಲಕ RCB ಅಭಿಮಾನಿಗಳಿಗೆ IPL ಬಗ್ಗೆ ಇನ್ನಷ್ಟು ಆಸಕ್ತಿ ಹೆಚ್ಚಾಗುವ ರೀತಿ ಮಾಡಿದ್ದಾರೆ. ಹೀಗಿರುವಾಗ ಇದೀಗ RCBಯ ಇನ್ನೊಬ್ಬ ಹೊಡಿ ಬಡಿ ದಾಂಡಿಗ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಹೌದು, ಅದು ಬೇರೆ ಯಾರೂ ಅಲ್ಲ, ಈ ಬಾರಿ ಹರಾಜಿನಲ್ಲಿ 3 ಕೋಟಿಗೆ ಖರೀದಿಯಾಗಿರೋ Tim David. ಈ ಬಾರಿ RCB ಈತನಿಂದ ದೊಡ್ಡ ಮಟ್ಟದ ನಿರೀಕ್ಷೆ ಇಟ್ಟುಕೊಂಡಿದೆ. ಆಲ್ರೌಂಡರ್ ಆಗಿರೋ Tim David ಹೊಡಿಬಡಿ ಆಟಕ್ಕೂ ಎತ್ತಿದ ಕೈ. ಮ್ಯಾಚ್ ಕೊನೆಯಲ್ಲಿ ತಂಡದ ಗೆಲುವಿನ ದಿಕ್ಕನ್ನು ಬದಲಿಸುವ ತಾಕತ್ತು ಈ ಆಟಗಾರನಿಗೆ ಇದ್ದು, ಸದ್ಯ Big Bash ಲೀಗ್ನಲ್ಲೂ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುತ್ತಿದ್ದಾರೆ. ಹೀಗಾಗಿ ಈ ಬಾರಿ IPL ನಲ್ಲಿ Tim David RCBಯ ಲೋ ಆರ್ಡರ್ನಲ್ಲಿ ಶಕ್ತಿ ತುಂಬಲಿದ್ದಾರೆ ಅನ್ನೋ ನಂಬಿಕೆ RCB ಅಭಿಮಾನಿಗಳದು. ಇನ್ನು ಕೋಚ್ ಆಂಡಿ ಫ್ಲವರ್ ಹೇಳಿರೋ ಟಾಪ್ 6 ಪಟ್ಟಿಯಲ್ಲಿ Tim David ಕೂಡ ಇದ್ದು, ಇದೀಗ Big Bash ಲೀಗ್ನಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೋಡುತ್ತಿದ್ರೆ ಖಂಡಿತವಾಗಿಯೂ ಈ ಬಾರಿ RCBಗೆ ಎಲ್ಲಾ ರೀತಿಯಲ್ಲೂ ವರವಾಗಲಿದ್ದಾರೆ ಅನ್ನೋ ನಂಬಿಕೆ ಉಂಟಾಗಿದೆ. ಹೌದು, Tim David Big Bash ಲೀಗ್ನಲ್ಲಿ ಹೊಬಾರ್ಟ್ಸ್ ಹೆರಿಕೇನ್ಸ್ ತಂಡದ ಪರವಾಗಿ ಆಡುತ್ತಿದ್ದಾರೆ. ನಿನ್ನೆ ನಡೆದ ಸಿಡ್ನಿ ಥಂಡರ್ಸ್ ವಿರುದ್ಧದಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ ಹರಿಕೇನ್ಸ್ ತಂಡವನ್ನು ಗೆಲುವಿನ ದಡಕ್ಕೆ ಸೇರಿಸಿದ್ದಾರೆ. ಸಿಡ್ನಿ ತಂಡ ನೀಡಿದ 165 ರನ್ಗಳ ಟಾರ್ಗೆಟ್ ಅನ್ನು ಬೆನ್ನು ಹತ್ತಿದ ಹರಿಕೇನ್ಸ್ ತಂಡದ ಪರ Tim David ಕೇವಲ 38 ಬಾಲ್ಗಳಲ್ಲಿ 4 ಬೌಂಡರಿ, 6 ಸಿಕ್ಸರ್ಗಳ ನೆರವಿನಿಂದ 68 ರನ್ಗಳನ್ನು ಸಿಡಿಸುವ ಮೂಲಕ ತಂಡದ ಗೆಲುವಿಗೆ ಕಾರಣವಾಗುವ ಜೊತೆಯಲ್ಲಿ ಪಂದ್ಯ ಪುರುಷ ಪ್ರಶಸ್ತಿ ಪಡೆದಿದ್ದು, ಸದ್ಯ Tim David ಉತ್ತಮ ಫಾರ್ಮ್ನಲ್ಲಿ ಇದ್ದು IPL ನಲ್ಲಿ ಅಬ್ಬರಿಸಲಿದ್ದಾರೆ ಅನ್ನೋ ಖುಷಿಯಲ್ಲಿ ಅಭಿಮಾನಿಗಳು ಇದ್ದಾರೆ. ಇನ್ನು RCB management ಕೂಡ ಈ ಬಾರಿ Tim David ಮೇಲೆ ನಿರೀಕ್ಷೆ ಇಟ್ಟುಕೊಂಡಿದ್ದು, ಈಗಾಗಲೇ ಕೋಚ್ ಆಂಡಿ ಫ್ಲವರ್ ಲೋ ಆರ್ಡರ್ನಲ್ಲಿ Tim David RCBಗೆ ಶಕ್ತಿ ತುಂಬಲಿದ್ದಾರೆ ಅಂತ ಹೇಳಿಕೊಂಡಿದ್ದಾರೆ. ಇನ್ನು Big Bash ಲೀಗ್ನಲ್ಲಿ ಹೊಬಾರ್ಟ್ಸ್ ಹರಿಕೇನ್ಸ್ ತಂಡದ ಪರ ಆಡುತ್ತಿರುವ Tim David ಆಡಿದ 4 ಪಂದ್ಯಗಳಿಂದ 170 ರನ್ಗಳನ್ನು ಗಳಿಸಿದ್ದು, ಸದ್ಯ Tim David ಫಾರ್ಮ್ ನೋಡಿ RCB ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಸದ್ಯ Big Bash ಲೀಗ್ನಲ್ಲಿ Tim David ಪ್ರದರ್ಶನ ನೋಡ್ತಿದ್ರೆ IPL ನಲ್ಲಿ RCBಗೆ Tim David ಎಷ್ಟರ ಮಟ್ಟಿಗೆ ಬರವಾಗಲಿದ್ದಾರೆ? ಕಮೆಂಟ್ ಮಾಡಿ ತಿಳಿಸಿ.